ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸುಮಂತ್ರನು ರಾಜನ ಸಂದೇಶವನ್ನು ಶ್ರೀರಾಮನಿಗೆ ತಿಳಿಸಿದುದು. ಶ್ರೀರಾಮನು ಸೀತಾದೇವಿಯ ಅನುಮತಿಯನ್ನು ಪಡೆದು ಲಕ್ಷ್ಮಣನೊಡನೆ ದಶರಥ ರಾಜನ ಅರಮನೆಗೆ ಹೊರಟುದು ಎಂಬ 16ನೆಯ ಸರ್ಗಕ್ಕೆ ಸ್ವಾಗತ. ಸತದಂತಃ ಪುರದ್ವಾರಂ ಸಮತೀತ್ಯ ಜನಾಕುಲಂ ಪ್ರವಿವಿಕ್ತಾಂ ತತಃ ಕಕ್ಷ್ಯಾ ಆಮಾಸಸಾದ ಪುರಾಣವಿತ್. ಬಳಿಕ ಪುರಾಣಗಳನ್ನು ಅಂದರೆ ಹಿಂದಿನ ವೃತ್ತಾಂತವನ್ನು ತಿಳಿದಿದ್ದ ಸುಮಂತ್ರನು ಜನರಿಂದ ನಿಬಿಡವಾಗಿದ್ದ ಅರಮನೆಯ ಹೊರಾಂಗಣವನ್ನು ದಾಟಿಕೊಂಡು ಜನ ಬಾಹುಳ್ಯವಿಲ್ಲದ ಅರಮನೆಯ ಒಳಾಂಗಣವನ್ನು ಪ್ರವೇಶಿಸಿದನು. ಶ್ರೀರಾಮನು ಅರಮನೆಯ ಆ ಒಳಾಂಗಣದಲ್ಲಿ ಪ್ರಾಸಗಳನ್ನು, ಧನುಸ್ಸುಗಳನ್ನು, ಪರಿಶುದ್ಧವಾದ ಕರ್ಣಕುಂಡಲಗಳನ್ನು ಧರಿಸಿದ್ದ ಅಂತಃಪುರದ ರಕ್ಷಣೆಯಲ್ಲಿಯೇ ಏಕಾಗ್ರಚಿತ್ತರಾಗಿದ್ದ, ಜಾಗರೂಕರಾಗಿದ್ದ, ಶ್ರೀರಾಮನಲ್ಲಿಯೇ ಹೆಚ್ಚು ಅನುರಕ್ತರಾಗಿದ್ದ ಸಮವಸ್ತ್ರಧಾರಿಗಳಾದ ಯುವಕರನ್ನು ಕಾಷಾಯ ವಸ್ತ್ರಗಳನ್ನು ಧರಿಸಿ ಬೆತ್ತಗಳನ್ನು ಹಿಡಿದು ಶ್ರೀರಾಮನ ಅಂತಃಪುರದ ಬಾಗಿಲಿನಲ್ಲಿ ಜಾಗರೂಕರಾಗಿ ಕುಳಿತಿದ್ದ ವೃದ್ಧರಾದ ಅಂತಃಪುರದ ಅಧಿಕಾರಿಗಳನ್ನು ಸುಮಂತ್ರನು ಕಂಡನು. ಶ್ರೀರಾಮನಿಗೆ ಪ್ರಿಯವನ್ನು ಉಂಟು ಮಾಡುವುದರಲ್ಲಿಯೇ ಆಸಕ್ತರಾಗಿದ್ದ ದ್ವಾರಪಾಲಕರು ಸುಮಂತ್ರನು ಬರುತ್ತಿರುವುದನ್ನು ಕಂಡು ಸಂಭ್ರಮಯುಕ್ತರಾಗಿ ಆಸನಗಳಿಂದ ಎದ್ದು ನಿಂತರು. ಸೇವಾ ನಿಪುಣನಾದ, ಉದಾರನಾದ, ವಿನಯಶೀಲನಾದ ಸುಮಂತ್ರನು ದ್ವಾರಪಾಲಕರಿಗೆ ತಾನು ಬಂದು ಬಾಗಿಲಿನಲ್ಲಿ ನಿಂತಿರುವುದನ್ನು ಶ್ರೀರಾಮನಿಗೆ ಶೀಘ್ರವಾಗಿ ತಿಳಿಸುವಂತೆ ಹೇಳಿದನು. ಶ್ರೀರಾಮನಿಗೆ ಪ್ರಿಯವನ್ನು ಉಂಟು ಮಾಡುವುದರಲ್ಲಿಯೇ ವಿಶೇಷವಾದ ಆಸಕ್ತಿಯಿದ್ದ ಆ ದ್ವಾರಪಾಲಕರು ಒಡನೆಯೇ ಭಾರ್ಯೆಯಾದ ಸೀತೆಯೊಡನೆ ಕುಳಿತಿದ್ದ ಶ್ರೀರಾಮನ ಬಳಿಗೆ ಹೋಗಿ ಸುಮಂತ್ರನು ಬಂದಿರುವ ವಾರ್ತೆಯನ್ನು ತಿಳಿಸಿದರು. ದ್ವಾರಪಾಲಕರು ಹೇಳಿದ ಮಾತನ್ನು ಕೇಳಿ ಶ್ರೀರಾಮನು ತಂದೆಯ ಅಂತರಂಗವನ್ನು ಸಂಪೂರ್ಣವಾಗಿ ತಿಳಿದಿರುವ ಅಂತರಂಗ ಮಿತ್ರನಾದ ಸುಮಂತ್ರನನ್ನು ತಂದೆಗೆ ಸಂತೋಷವನ್ನುಂಟು ಮಾಡುವ ಆಶಯದಿಂದ ತಾನಿದ್ದ ಅಂತಃಪುರಕ್ಕೆ ಕರೆಸಿಕೊಂಡನು. ಶ್ರೀರಾಮನ ಆಜ್ಞಾನುಸಾರವಾಗಿ ಸುಮಂತ್ರನು ಅಂತಃಪುರವನ್ನು ಪ್ರವೇಶಿಸುತ್ತಲೇ ಕುಬೇರನಂತಿದ್ದ ಕನಕಾಂಗದ ಕೇಯೂರಾದಿ ದಿವ್ಯಾಭರಣಗಳಿಂದಲೂ ದಿವ್ಯಾಂಬರಗಳಿಂದಲೂ ಸಮಲಂಕೃತನಾಗಿದ್ದ ಆಸ್ತರಣ ಸಹಿತವಾದ ಚಿನ್ನದ ಮಂಚದಲ್ಲಿ ಕುಳಿತಿದ್ದ ಶ್ರೀರಾಮನನ್ನು ನೋಡಿದನು. ಹಂದಿಯ ರಕ್ತದ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಕೂಡಿದ್ದ ಅತಿ ಪವಿತ್ರವಾದ ಸುಗಂಧಯುಕ್ತವಾದ ಅತ್ಯಮೂಲ್ಯವಾದ ರಕ್ತಚಂದನವನ್ನು ಲೇಪಿಸಿಕೊಂಡಿದ್ದ ದಿವ್ಯ ಮಂಗಳ ಮೂರ್ತಿಯಾದ ಶ್ರೀರಾಮನನ್ನು ಸುಮಂತ್ರನು ನೋಡಿದನು. ಚಿತ್ತಾ ನಕ್ಷತ್ರದಿಂದ ಕೂಡಿರುವ ಚಂದ್ರನಂತೆ ಚಾಮರವನ್ನು ಹಿಡಿದು ಪಾರ್ಶ್ವದಲ್ಲಿ ನಿಂತಿದ್ದ ಸೀತೆಯೊಡನಿದ್ದ ಶ್ರೀರಾಮನನ್ನು ಸುಮಂತ್ರನು ನೋಡಿದನು.
ಸ್ವಯಂ ಪ್ರಕಾಶನಾದ ಸೂರ್ಯದೇವನಂತೆ ತನ್ನ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿದ್ದ ವರದನಾದ ಶ್ರೀರಾಮನನ್ನು ವಿನಯ ಗುಣಜ್ಞನಾದ ಸುಮಂತ್ರನು ವಿನೀತನಾದವನು ಸಾಷ್ಟಾಂಗಪೂರ್ವಕವಾಗಿ ಪ್ರಣಾಮ ಮಾಡಿ ಸ್ತೋತ್ರ ಮಾಡುವಂತೆ ಪ್ರಣಾಮ ಮಾಡಿ ಸ್ತೋತ್ರ ಮಾಡಿದನು. ಬಳಿಕ ಶ್ರೀರಾಮನಿಂದ ಯಥೋಚಿತವಾಗಿ ಸತ್ಕೃತನಾದ ಸುಮಂತ್ರನು ಕೈ ಮುಗಿದುಕೊಂಡು ವಿಹಾರಾರ್ಥವಾಗಿಯೂ ಶಯನಾರ್ಥವಾಗಿಯೂ ಸಿದ್ಧಪಡಿಸಿದ್ದ ಚಿನ್ನದ ಮಂಚದಲ್ಲಿ ಮಂದಸ್ಮಿತನಾಗಿ ಸೀತೆಯೊಡನೆ ಕುಳಿತಿದ್ದ ಶ್ರೀರಾಮನಿಗೆ ಹೇಳಿದನು, ರಾಮ, ಕೌಸಲ್ಯ ದೇವಿಯು ನಿನಗೆ ಜನ್ಮವಿತ್ತು ಸುಪುತ್ರವಂತಳಾದಳು. ನಿನಗೆ ಮಂಗಳವಾಗಲಿ. ಪತ್ನಿಯಾದ ಕೈಕೇಯಿಯೊಡನಿರುವ ರಾಜನು ನಿನ್ನನ್ನು ನೋಡ ಬಯಸಿದ್ದಾನೆ. ತಡ ಮಾಡದೆ ಕೈಕೇಯಿಯ ಅಂತಃಪುರಕ್ಕೆ ಹೊರಡುವವನಾಗು. ಸುಮಂತ್ರನು ಹೀಗೆ ಹೇಳಲು ಮಹಾ ತೇಜಸ್ವಿಯಾದ ಪುರುಷ ಶ್ರೇಷ್ಠನಾದ ರಾಮನು ಸಂತುಷ್ಟನಾಗಿ ಸುಮಂತ್ರನ ಮಾತನ್ನು ಅಂಗೀಕರಿಸಿ ಅವನನ್ನು ಯಥೋಚಿತವಾಗಿ ಸತ್ಕರಿಸಿ ಸೀತಾದೇವಿಗೆ ಹೇಳಿದನು, ದೇವಿ, ನನ್ನ ತಾಯಿ ತಂದೆಗಳಾದ ಕೈಕೇಯಿ ದಶರಥರು ಅಂತಃಪುರದಲ್ಲಿ ನನ್ನ ಪಟ್ಟಾಭಿಷೇಕಕ್ಕೆ ಸಂಬಂಧಿಸಿದಂತೆ ಪರ್ಯಾಲೋಚಿಸುತ್ತಿದ್ದಾರೆ. ಪ್ರಿಯ ಕಾಮಳು, ನಿಪುಣೆಯು, ಕಪ್ಪಾದ ಕಣ್ಣುಗಳಿಂದ ಕೂಡಿರುವವಳು ಆದ ನನ್ನ ತಾಯಿಯು ರಾಜನ ಅಭಿಪ್ರಾಯವನ್ನು ಅನುಲಕ್ಷಿಸಿ ನನಗೆ ಪಟ್ಟಾಭಿಷೇಕ ಮಾಡುವಂತೆ ರಾಜನನ್ನು ಪ್ರಚೋದಿಸುತ್ತಿದ್ದಾಳೆ. ಕೇಕಯ ರಾಜನ ಮಗಳಾದ ನನ್ನ ಪ್ರಯೋಜನವನ್ನು ಬಯಸುತ್ತಾ ಯಾವಾಗಲೂ ನನಗೆ ಹಿತವನ್ನೇ ಬಯಸುವ ಪತಿಯ ಅನುವರ್ತಿನಿಯಾದ ನನ್ನ ತಾಯಿಯು ನನ್ನ ಪಟ್ಟಾಭಿಷೇಕದ ವಿಷಯವನ್ನು ಕೇಳಿ ಪರಮ ಸಂತುಷ್ಟಳಾಗಿದ್ದಾಳೆ. ಇದರಲ್ಲಿ ಸಂಶಯವೇ ಇಲ್ಲ. ಪ್ರಿಯ ಪತ್ನಿಯೊಡನಿರುವ ನಮ್ಮ ತಂದೆಯು ನನ್ನನ್ನು ಕರೆದೊಯ್ಯಲು ನನಗೆ ಪ್ರಯೋಜನವಾದ ಕಾರ್ಯವನ್ನು ಮಾಡುವುದರಲ್ಲಿ ಆಸಕ್ತನಾದ ಸುಮಂತ್ರನನ್ನೇ ಕಳುಹಿಸಿರುತ್ತಾನೆ. ಯಾದೃಶಿ ಪರಿಷತ್ತತ್ರ ತಾದೃಶೋ ದೂತ ಆಗತಃ ಧ್ರುವಮದ್ವೈವ ಮಾಂ ರಾಜ ಯೌವರಾಜ್ಯೇಭಿಷೇಕ್ಷ್ಯತಿ. ಪ್ರಿಯೆ, ಅಂತಃಪುರದಲ್ಲಿ ಯಾವ ಸದಭಿಪ್ರಾಯವುಳ್ಳ ಸಭೆಯಿರುವುದೋ ಅಂತಹ ಸದಭಿಪ್ರಾಯವುಳ್ಳ ದೂತನೇ ನಮ್ಮಲ್ಲಿಗೆ ಆಗಮಿಸಿದ್ದಾನೆ. ಅಂದರೆ ನನ್ನ ಹಿತಚಿಂತಕನಾದ ಸುಮಂತ್ರನು ನನ್ನನ್ನು ಕರೆದುಕೊಂಡು ಹೋಗಲು ಬಂದಿರುವುದರಿಂದ ಅಂತಃಪುರದಲ್ಲಿ ಇರುವವರು ನನ್ನ ವಿಷಯದಲ್ಲಿ ಸದಭಿಪ್ರಾಯವುಳ್ಳವರಾಗಿರುವರು ಎಂಬುದನ್ನು ನಿಶ್ಚಯಿಸಬಹುದಾಗಿದೆ. ಆದುದರಿಂದ ಈ ಕೂಡಲೇ ರಾಜನು ನನ್ನನ್ನು ಯುವರಾಜ ಪದವಿಯಲ್ಲಿ ಇರಿಸಿ ಪಟ್ಟಾಭಿಷೇಕ ಮಾಡುತ್ತಾನೆ. ಇದು ನಿಶ್ಚಯ. ಪ್ರಿಯೆ, ಅತ್ಯಂತ ಸಂತೋಷಕರವಾದ ವಿಷಯವಿದು. ನಾನೀಗಲೇ ಸುಮಂತ್ರನೊಡನೆ ರಾಜನ ಅರಮನೆಗೆ ಹೋಗಿ ತಂದೆಯನ್ನು ಕಾಣುತ್ತೇನೆ. ನೀನು ನಿನ್ನ ಸಖೀ ಜನರೊಡನೆ ಯಥೇಚ್ಛವಾಗಿ ವಿಹರಿಸುತ್ತಾ ಸುಖವಾಗಿರು. ಶ್ರೀರಾಮನು ಸೀತೆಯನ್ನು ಹೀಗೆ ಸಂತೈಸಿದ ನಂತರ ಸೀತಾದೇವಿಯು ಪತಿಗೆ ಮಂಗಳವಾಗಲೆಂದು ಪ್ರಾರ್ಥನೆ ಮಾಡುತ್ತಾ ಪತಿಯ ಜೊತೆಯಲ್ಲಿಯೇ ಮಹಾದ್ವಾರದವರೆಗೂ ಹೋದಳು. ರಾಜ್ಯಂ ದ್ವಿಜಾತಿಭಿರ್ಜುಷ್ಟಂ ರಾಜಸೂಯಾಭಿಷೇಚನಂ ಕರ್ತುಮರ್ಹತಿ ತೇ ರಾಜ ವಾಸವಸ್ಯೇವ ಲೋಕಕೃತ್.
ಪತಿದೇವ, ಲೋಕಕರ್ತೃವಾದ ಬ್ರಹ್ಮನು ಇಂದ್ರನಿಗೆ ತ್ರೈಲೋಕ್ಯಾಧಿಪತ್ಯದಲ್ಲಿ ಪಟ್ಟಾಭಿಷೇಕ ಮಾಡಿದಂತೆ ದಶರಥ ರಾಜನು ನಿನಗೆ ಬ್ರಾಹ್ಮಣರಿಂದ ಸಂಸೇವ್ಯಮಾನವಾಗಿರುವ ಈ ರಾಜ್ಯದಲ್ಲಿ ರಾಜಸೂಯಾಭಿಷೇಕವನ್ನು ಮಾಡಲಿ, ಅಂದರೆ ಚಕ್ರವರ್ತಿಯಾಗಿ ನಿನಗೆ ಪಟ್ಟಕಟ್ಟಲಿ ಎಂದು. ದೀಕ್ಷಿತಂ ವ್ರತ ಸಂಪನ್ನಂ ವರಾಜಿನ ಧರಂ ಶುಚಿಂ ಕುರಂಗ ಶೃಂಗಪಾಣಿಂಚ ಪಶ್ಯಂತಿ ತ್ವಾಂ ಭಜಾಮ್ಯಹಂ. ನೀನು ರಾಜಸೂಯ ಯಾಗದಲ್ಲಿ ದೀಕ್ಷಿತನಾಗುವುದನ್ನು ನೋಡಲು ನಾನು ಅಭಿಲಾಷಿಸಿದ್ದೇನೆ. ಯಾಗದ ದೀಕ್ಷಿತನಾಗಿ, ನಿಯಮ ವ್ರತಾನುಷ್ಠಾನ ಪರನಾಗಿ, ಕೃಷ್ಣಾಜಿನ ಧರನಾಗಿ, ಶುಚಿಯಾಗಿ ಸಾರಂಗದ ಕೊಂಬನ್ನು ಕೈಯಲ್ಲಿ ಹಿಡಿದಿರುವ ನಿನ್ನ ದಿವ್ಯ ಮಂಗಳ ಮೂರ್ತಿಯನ್ನು ನೋಡುತ್ತಾ ನಿನ್ನನ್ನು ಸೇವಿಸುವ ಆಶಯದಿಂದ ಇರುತ್ತೇನೆ. ಪೂರ್ವಾದಿಶಂ ವಜ್ರಧರೋ ದಕ್ಷಿಣಾಂ ಪಾತು ಇತೇ ಯಮಃ ವರುಣಂ ಪಶ್ಚಿಮಾಮಾಶಂ ವರುಣಃ ಪಶ್ಚಿಮಾಮಾಶಾಂ ಧನೇಶಸ್ತು ಉತ್ತರಾಂ ದಿಶಂ. ನಿನ್ನ ಅಖಂಡ ಸಾಮ್ರಾಜ್ಯದ ಪೂರ್ವ ದಿಕ್ಕನ್ನು ಇಂದ್ರನು ರಕ್ಷಿಸಲಿ, ದಕ್ಷಿಣ ದಿಕ್ಕನ್ನು ಯಮನು ರಕ್ಷಿಸಲಿ, ಪಶ್ಚಿಮ ದಿಕ್ಕನ್ನು ವರುಣನು ರಕ್ಷಿಸಲಿ, ಉತ್ತರ ದಿಕ್ಕನ್ನು ಧನೇಶನಾದ ಕುಬೇರನು ರಕ್ಷಿಸಲಿ. ಬಳಿಕ ಮಂಗಳ ಸ್ನಾನ, ಕೌತುಕ ಬಂಧನಾದಿಗಳನ್ನು ಮುಗಿಸಿದ್ದ ಶ್ರೀರಾಮನು ಸೀತೆಯ ಅನುಮತಿಯನ್ನು ಪಡೆದು ಸುಮಂತ್ರನೊಡನೆ ತನ್ನ ಅರಮನೆಯಿಂದ ಹೊರಟನು. ಪರ್ವತದ ಗುಹೆಯಲ್ಲಿ ಮಲಗಿರುವ ಸಿಂಹವು ಪರ್ವತದಿಂದ ಹೊರಬರುವಂತೆ ಅಂತಃಪುರದಿಂದ ಹೊರಬಂದ ಶ್ರೀರಾಮನು ಬಾಗಿಲಿನಲ್ಲಿ ಕೈಮುಗಿದುಕೊಂಡು ವಿನೀತನಾಗಿ ನಿಂತಿದ್ದ ಲಕ್ಷ್ಮಣನನ್ನು ನೋಡಿದನು. ಲಕ್ಷ್ಮಣನೊಡನೆ ಅರಮನೆಯ ಮಧ್ಯದ ಹಜಾರಕ್ಕೆ ಬಂದು ಅಲ್ಲಿದ್ದ ಸುಹೃದರೊಡನೆ ಸೇರಿ ಪಟ್ಟಾಭಿಷೇಕವನ್ನು ನೋಡಲು ಬಂದಿದ್ದ ಪ್ರಜೆಗಳನ್ನು ಕಂಡು ಅವರೆಲ್ಲರನ್ನು ಆದರಪೂರ್ವಕವಾಗಿ ಅಭಿನಂದಿಸಿ ಅನಂತರ ಮಹಾದ್ವಾರದ ಬಳಿಗೆ ಸಾಗಿ ಅಲ್ಲಿ ಸಜ್ಜಾಗಿ ನಿಂತಿದ್ದ ಯಜ್ಞೇಶ್ವರನ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದ್ದ ಹುಲಿಯ ಚರ್ಮವನ್ನು ಹಾಸಿದ್ದ ಶೋಭಾಯಮಾನವಾಗಿದ್ದ ದಿವ್ಯ ರಥವನ್ನು ಪುರುಷ ವ್ಯಾಘ್ರನಾದ ಶ್ರೀರಾಮನು ಹತ್ತಿದನು. ಶ್ರೀರಾಮನು ಕುಳಿತಿದ್ದ ಆ ದಿವ್ಯ ರಥದ ಧ್ವನಿಯು ಮೇಘಮಂಡಲದಿಂದ ಹೊರಬರುವ ಗುಡುಗಿನ ಶಬ್ದವನ್ನು ಅನುಕರಿಸುತ್ತಿದ್ದಿತು. ರಥದ ಒಳಭಾಗವು ವಿಸ್ತಾರವಾಗಿದ್ದಿತು. ನಾನಾ ವಿಧವಾದ ರತ್ನಗಳಿಂದಲೂ ಸುವರ್ಣಮಯವಾದ ಆಭರಣಗಳಿಂದಲೂ ಅಲಂಕೃತವಾಗಿದ್ದಿತು. ಮೇರು ಪರ್ವತದಂತೆ ಥಳಥಳಿಸುತ್ತಿದ್ದ ಆ ರಥವು ಹಾದಿಯಲ್ಲಿದ್ದ ಜನರ ಕಣ್ಣುಗಳನ್ನು ಅಪಹರಿಸುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ರಥಕ್ಕೆ ಕಟ್ಟಿದ್ದ ಶ್ರೇಷ್ಠವಾದ ಕುದುರೆಗಳು ಆನೆಯ ಮರಿಗಳಂತೆ ಪುಷ್ಟವಾಗಿದ್ದವು. ಇಂತಹ ಅನುಪಮವಾದ ರಥದಲ್ಲಿ ಕುಳಿತು ದೇವೇಂದ್ರನು ದಿವ್ಯಾಶ್ವಗಳನ್ನು ಕಟ್ಟಿದ್ದ ದಿವ್ಯ ರಥದಲ್ಲಿ ಕುಳಿತು ಪ್ರಯಾಣ ಮಾಡುವಂತೆ ಶ್ರೀರಾಮನು ದಿವ್ಯವಾದ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಾ ಶೀಘ್ರವಾಗಿ ತಂದೆಯ ಅರಮನೆಗೆ ಹೊರಟನು. ಗಡಗಡ ಶಬ್ದಗಳಿಂದ ಕೂಡಿದ್ದ ಕಾಂತಿಯುಕ್ತವಾಗಿದ್ದ ಶ್ರೀರಾಮನ ರಥವು ಅಂತರಿಕ್ಷದಲ್ಲಿ ಗುಡುಗುತ್ತಿರುವ ಮೇಘದೋಪಾದಿಯಲ್ಲಿ ಎಲ್ಲ ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಯನ್ನು ಉಂಟು ಮಾಡುತ್ತಾ ಚಂದ್ರನು ದಟ್ಟವಾದ ಮೋಡದಿಂದ ಹೊರಬರುವಂತೆ ಶ್ರೀರಾಮನ ಅರಮನೆಯಿಂದ ಹೊರಟಿತು. ಲಕ್ಷ್ಮಣನು ರಥವನ್ನು ಹತ್ತಿ ಛತ್ರವನ್ನು ಚಾಮರವನ್ನು ಹಿಡಿದುಕೊಂಡು ಶ್ರೀರಾಮನ ಹಿಂದೆ ಅಂಗರಕ್ಷಕನಾಗಿ ನಿಂತಿದ್ದನು. ಬಹಳ ಹೊತ್ತಿನಿಂದಲೂ ಕಾದು ನಿಂತಿದ್ದ ಜನರು ಶ್ರೀರಾಮನು ರಥಾರೂಢನಾಗಿ ದಶರಥನ ಅರಮನೆಗೆ ಹೊರಟೊಡನೆಯೇ ಸಂತೋಷಾಧಿಕ್ಯದಿಂದ ಕಲಕಲ ನಿನಾದಗಳನ್ನು ಮಾಡಿದರು. ಆ ಜಯಘೋಷವು ಸರ್ವತ್ರ ವ್ಯಾಪಿಸಿತು. ರಥವನ್ನು ಹಿಂಬಾಲಿಸಿ ಶ್ರೇಷ್ಠವಾದ ಕುದುರೆಗಳು, ಪರ್ವತೋಪಮವಾದ ಆನೆಗಳು ಸಾವಿರಾರು ಸಂಖ್ಯೆಯಲ್ಲಿ ಹೋಗುತ್ತಿದ್ದವು. ರಥದ ಮುಂಭಾಗದಲ್ಲಿ ಸಮವಸ್ತ್ರಧಾರಿಗಳಾಗಿದ್ದ, ಚಂದನ ಅಗರುಗಳನ್ನು ಲೇಪಿಸಿಕೊಂಡಿದ್ದ, ಖಡ್ಗ ಮತ್ತು ಧನಸ್ಸುಗಳನ್ನು ಹಿಡಿದು ಸನ್ನದ್ಧರಾಗಿದ್ದ ಶೂರರಾದ ಸೈನಿಕರು, ಶ್ರೀರಾಮನಿಗೆ ಮಂಗಳವನ್ನು ಹರಸುತ್ತಿದ್ದ ಜನರು ಹೋಗುತ್ತಿದ್ದರು. ರಥವು ಹೋಗುತ್ತಿದ್ದ ರಾಜಮಾರ್ಗದಲ್ಲಿ ಮಂಗಳವಾದ್ಯಗಳ ಘೋಷವನ್ನು, ಶ್ರೀರಾಮನ ಗುಣಾತಿಶಯಗಳನ್ನು ವರ್ಣಿಸುವ ಕರುಣಾನಂದಕರವಾದ ಮಂದಿ ಮಾಗಧರ ಹಾಡುಗಳನ್ನು, ಶೂರರಾದ ಸೈನಿಕರ ಸಿಂಹನಾದಗಳನ್ನು ಅಯೋಧ್ಯಾಪುರ ವಾಸಿಗಳು ಕೇಳಿದರು. ಶ್ರೀರಾಮನು ರಥಾರೂಢವಾಗಿ ಹೋಗುತ್ತಿದ್ದ ರಾಜಮಾರ್ಗದ ಎರಡು ಕಡೆಗಳಲ್ಲಿಯೂ ಉಪ್ಪರಿಗೆಯ ಮನೆಗಳ ಮೇಲಿದ್ದ ಕಿಟಕಿಗಳ ಸಮೀಪದಲ್ಲಿ ಸರ್ವಾಲಂಕಾರ ಭೂಷಿತೆಯರಾದ ಸ್ತ್ರೀಯರು ನಿಂತು ಶ್ರೀರಾಮನ ಮೇಲೆ ಪುಷ್ಪಾಂಜಲಿಯನ್ನು ಸುರಿಸುತ್ತಿದ್ದರು. ಅನವರತವಾದ ಪುಷ್ಪವೃಷ್ಟಿಯೊಡನೆ ಶ್ರೀರಾಮನು ಮುಂದೆ ಸಾಗುತ್ತಿದ್ದನು. ಉಪ್ಪರಿಗೆಗಳ ಮೇಲೆ ಮತ್ತು ಕೆಳಭಾಗಗಳಲ್ಲಿದ್ದ ಸರ್ವಾಂಗ ಸುಂದರಿಯಾದ ಸ್ತ್ರೀಯರು ಶ್ರೀರಾಮನನ್ನು ಸಂತೋಷಪಡಿಸುವ ಇಚ್ಛೆಯಿಂದ ಅವನ ಹಿರಿಮೆಯನ್ನು ಮುಕ್ತ ಕಂಠದಿಂದ ಹೊಗಳುತ್ತಾ ಅಭಿನಂದಿಸುತ್ತಿದ್ದರು. ನೂನಂ ನಂದತಿ ತೇ ಮಾತಾ ಕೌಸಲ್ಯ ಮಾತ್ರನಂದನ ಪಶ್ಯಂತಿ ಸಿದ್ಧಯಾತ್ರಂ ತ್ವಾಂ ಪಿತೃಂ ರಾಜ್ಯಮುಪಸ್ಥಿತಂ. ತಾಯಿಗೆ ಸಂತೋಷವನ್ನು ಉಂಟು ಮಾಡುವವನೇ ಶ್ರೀರಾಮ, ನಿಶ್ಚಯವಾಗಿಯೂ ನಿನ್ನ ಈ ಪ್ರಯಾಣದ ಫಲರೂಪವಾಗಿ ತಂದೆಯ ರಾಜ್ಯವನ್ನು ಪಡೆದ ನಿನ್ನನ್ನು ಕಂಡು ನಿನ್ನ ತಾಯಿಯಾದ ಕೌಸಲ್ಯೆಯು ಅಮಿತವಾದ ಆನಂದವನ್ನು ಪಡೆಯುತ್ತಾಳೆ. ಶ್ರೀರಾಮನ ಹೃದಯ ಪ್ರಿಯಳಾದ ಸೀತಾದೇವಿಯನ್ನು ಪ್ರಪಂಚದಲ್ಲಿರುವ ಎಲ್ಲ ಸ್ತ್ರೀಯರಿಗಿಂತಲೂ ಶ್ರೇಷ್ಠಳಾದ ಸ್ತ್ರೀಯೆಂದು ಅಯೋಧ್ಯ ಪಟ್ಟಣದ ಸ್ತ್ರೀಯರು ಭಾವಿಸಿದರು. ತಯಾ ಸುಚರಿತಂ ದೇವ್ಯ ಪುರಾ ನೂನಂ ಮಹತ್ತಪಃ ರೋಹಿಣೀವ ಶಶಾಂಕೇನ ರಾಮ ಸಂಯೋಗ ಮಾಪಯ. ನಿಶ್ಚಯವಾಗಿಯೂ ಸೀತಾದೇವಿಯು ಹಿಂದಿನ ಜನ್ಮದಲ್ಲಿ ಮಹಾ ತಪಸ್ಸನ್ನು ಚೆನ್ನಾಗಿ ಮಾಡಿದ್ದಾಳೆ. ಆದುದರಿಂದಲೇ ಅವಳು ಈ ಜನ್ಮದಲ್ಲಿ ರೋಹಿಣಿಯು ಚಂದ್ರನನ್ನು ಸೇರಿದಂತೆ ಲೋಕಾಭಿರಾಮನಾದ ಶ್ರೀರಾಮನನ್ನು ಸೇರಿದ್ದಾಳೆ. ರಾಜಮಾರ್ಗದಲ್ಲಿ ರಥಾರೂಢನಾಗಿ ಹೋಗುತ್ತಿದ್ದ ಆ ಸಮಯದಲ್ಲಿ ಹೀಗೆ ಉಪ್ಪರಿಗೆಗಳಲ್ಲಿ ನಿಂತು ಪ್ರಮದೆಯರು ಹೇಳುತ್ತಿದ್ದ ಪ್ರಿಯವಾದ ಮಾತುಗಳನ್ನು, ತನ್ನನ್ನು ನೋಡಲು ರಥದ ಬಳಿಗೆ ಆಗಮಿಸಿದ್ದ ಪ್ರಹೃಷ್ಟರಾದ ಅಯೋಧ್ಯ ಪಟ್ಟಣದ ಜನರ ಹೊಗಳಿಕೆಯ ಮಾತುಗಳನ್ನು ಶ್ರೀರಾಮನು ಕೇಳಿದನು.
ಏಷ ಶ್ರಿಯಂ ಗಚ್ಚತಿ ರಾಘವೋದ್ಯ ರಾಜಪ್ರಾಸಾದ ದ್ವಿಪುಲಾಂ ಗಮಿಷ್ಯನ್ ಏತೇ ವಯಂ ಸರ್ವ ಸಮೃದ್ಧ ಕಾಮ ಏಷಾಮಯಂ ನೋ ಭವಿತಾ ಪ್ರಶಾಸ್ಥ. ಈ ನಮ್ಮ ಶ್ರೀರಾಮನು ದಶರಥ ರಾಜನ ಅನುಗ್ರಹದಿಂದ ಅತುಲವಾದ ಈ ಸಾಮ್ರಾಜ್ಯ ಲಕ್ಷ್ಮಿಯನ್ನು ಪಡೆಯಲು ರಾಜಭವನಕ್ಕೆ ಹೋಗುತ್ತಿದ್ದಾನೆ. ಇವನೇ ಇನ್ನು ಮುಂದೆ ನಮ್ಮ ರಾಜನಾಗುತ್ತಾನೆ. ಇವನು ರಾಜನಾಗುವುದರಿಂದ ನಾವೆಲ್ಲರೂ ಸಮೃದ್ಧವಾದ ಕಾಮನೆಗಳನ್ನು ಪಡೆಯುತ್ತೇವೆ. ಲಾಭೋ ಜನಸ್ಯಾಸ್ಯ ಯದೇಶಂ ಸರ್ವ ಲಾಭೋ ಜನಸ್ಯಾಸ್ಯ ಯದೇಶ ಸರ್ವಂ ಪ್ರಪತ್ಸ್ಯತೆ ರಾಷ್ಟ್ರಮಿದಂ ಚಿರಾಯೋ ನಹ್ಯಪ್ರಿಯಂ ಕಿಂಚನ ಜಾತು ಕಶ್ಚಿತ್ ಪಶ್ಯೇನ್ನ ಸುಖ ದುಃಖಂ ಮನುಜಾಧಿಪೇಸ್ಮಿನ್. ಶ್ರೀರಾಮನು ಸಾಮ್ರಾಜ್ಯಲಕ್ಷ್ಮಿಯನ್ನು ಅನಂತ ಕಾಲದವರೆಗೆ ಪಡೆಯುವುದು ನಮಗೆ ಲಾಭದಾಯಕವಾಗಿ ಪರಿಣಮಿಸುತ್ತದೆ. ಶ್ರೀರಾಮನು ರಾಜನಾದರೆ ಯಾವಾಗಲೂ ಯಾವುದೇ ಕಾರಣದಿಂದಲೂ ಪ್ರಜೆಗಳು ಅಪ್ರಿಯ ಪ್ರಸಂಗವನ್ನು ಕಾಣುವುದಿಲ್ಲ, ದುಃಖವನ್ನು ಅನುಭವಿಸುವುದಿಲ್ಲ. ಹೀಗೆ ಪ್ರಜೆಗಳೆಲ್ಲರೂ ಗುಣಗಾನ ಮಾಡುತ್ತಿರಲಾಗಿ ಶ್ರೀರಾಮನು ಕಲಕಲ ನಿನಾದ ಮಾಡುತ್ತಿದ್ದ ಅಶ್ವಸೈನ್ಯ ಗಜಸೈನ್ಯ ಪುರಸ್ಸರನಾಗಿ ಜಯ ಜಯ ಘೋಷಗಳನ್ನು ಮಾಡುವ ಸೂತ ಮಾಗಧರಿಂದ ಕೊಂಡಾಡಲ್ಪಡುತ್ತಾ ರಥದಲ್ಲಿ ಕುಳಿತು ಕುಬೇರನಂತೆ ದಶರಥನ ಅರಮನೆಗೆ ಹೋಗುತ್ತಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 16ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.